ಈ ಡಿಸೆಂಬರ್ ಮಾತ್ರ ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳಿಗೆ ಸ್ವಲ್ಪ ಕಷ್ಟ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇಲ್ಲಿ ರಿಲೀಸ್ ಆಗ್ತಿರೋದು ಸುದೀಪ್ ದರ್ಶನ್ ಸಿನಿಮಾಗಳು. ದರ್ಶನ್ ಅವರ ಡೆವಿಲ್ ಸಿನಿಮಾ, ಸುದೀಪ್ ಅವರ ಮಾರ್ಕ್ ಸಿನಿಮಾ ಕನ್ನಡ ಚಿತ್ರರಂಗದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾಗಳಿವು. ಅಷ್ಟೇ ಅಲ್ಲ, ಈ ಎರಡು ಸಿನಿಮಾಗಳ ಸಾಂಗ್ಸ್ ಅಬ್ಬರ ಕೂಡ ಜೋರಾಗಿತ್ತು. ಆದರೆ ಇದೀಗ ಟೀಸರ್ ಟೈಮ್. ಇತ್ತೀಚೆಗಷ್ಟೇ ದರ್ಶನ್ ಅವರ ಡೆವಿಲ್ ಸಿನಿಮಾದ ಎರಡು ಹಾಡುಗಳು ರಿಲೀಸ್ ಆಗಿವೆ. ಅದರಲ್ಲಿ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಒಂದು ರ್ಯಾಪೋ ಮಿಕ್ಸ್ಡ್ ಸಾಂಗ್ಗೆ ಸಖತ್ ರೆಸ್ಪಾನ್ಸ್ ಸಿಕ್ಕಿತ್ತು. ಜೊತೆಗೆ ಸಿಕ್ಕಾಪಟ್ಟೆ ಟ್ರೋಲ್ ಕೂಡ ಆಗಿತ್ತು. ಅದೇ ರೀತಿ ಆನಂತರ ಬಂದಂತಹ ಸುದೀಪ್ ಅವರ ಸೈಕೋ ಸೈತಾನ್ ಸಾಂಗ್ ಮಾತ್ರ ಧೂಳೆಬ್ಬಿಸಿತ್ತು. ಇದೀಗ ಮಾರ್ಕ್ ಸಿನಿಮಾದ ಟೀಸರ್ ರಿಲೀಸ್ ಆಗ್ತಿದೆ. ಡೆವಿಲ್ ಸಿನಿಮಾ ತಂಡ ಪ್ರಮೋಷನ್ ಶುರು ಮಾಡಿಕೊಂಡಿದೆ. ಕಿಚ್ಚ ಸುದೀಪ್ ಅವರ ಮಾರ್ಕ್ ಸಿನಿಮಾದ ಮೊದಲ ಟೀಸರ್ ಇದೇ ಶುಕ್ರವಾರ ಸಂಜೆ 6:45ಕ್ಕೆ ರಿಲೀಸ್ ಆಗ್ತಿದೆ. ಟೀಸರ್ ರಿಲೀಸ್ ಮೂಲಕ ಮಾರ್ಕ್ನ ಪ್ರಮೋಷನ್ ಶುರು ಮಾಡ್ತಿದ್ದಾರೆ ಸಿನಿಮಾ ತಂಡ. ಇನ್ನು ಮಾರ್ಕ್ ಸಿನಿಮಾ ಶೂಟಿಂಗ್ಗೆ ಫೈನಲ್ ಲೆಗ್ ಇಟ್ಟಿದ್ದಾರೆ. ಸದ್ಯಕ್ಕೆ director Vijay Karthikeya and team Bengaluru shooting ಮುಗಿಸಿ ಚೆನ್ನೈ ಲೊಕೇಶನ್ಗೆ ವಾಪಸ್ಸಾಗಿದ್ದಾರೆ. ಅದೇ ರೀತಿ ದರ್ಶನ್ ಅವರ ಡೆವಿಲ್ ಸಿನಿಮಾದ ಫೈನಲ್ ವರ್ಕ್ ಶುರುವಾಗಿದೆ, ಅಂದರೆ ಪ್ರಮೋಷನ್ ಶುರುವಾಗಿದೆ. ಸ್ಲೇಟ್ನಲ್ಲಿ ಡೆವಿಲ್ ಸಿನಿಮಾ ಬಗ್ಗೆ ಒಪಿನಿಯನ್ ಶೇರ್ ಮಾಡಿರೋ ವಿಡಿಯೋವೊಂದನ್ನು ವೈರಲ್ ಮಾಡಿ ಒಂದು ಹೊಸ ರೀತಿಯ ಪ್ರಮೋಷನ್ ಕೆಲಸ ಶುರು ಹಚ್ಕೊಂಡಿದ್ದಾರೆ ಸಿನಿಮಾ ತಂಡ. ಮತ್ತೊಂದು ಕಡೆ ಡೆವಿಲ್ ಹೀರೋಯಿನ್ ರಚನಾ ರೈ ಕೂಡ ಇಂಟರ್ವ್ಯೂ ಮೂಲಕ ಪ್ರಮೋಷನ್ ಶುರು ಮಾಡಿದ್ದಾರೆ. ಒಟ್ನಲ್ಲಿ ಮಾರ್ಕ್ ಮತ್ತೆ ಡೆವಿಲ್ ಈ ಎರಡು ಸಿನಿಮಾಗಳ ಮೇಲೆ ತುಂಬಾನೇ ಹೋಪ್ ಇದೆ. ಈ ವರ್ಷದ ಬೆಸ್ಟ್ ಎಂಟರ್ಟೈನರ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅನ್ನೋದು ನನ್ನ ಒಪಿನಿಯನ್. ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಗೈಸ್.